Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಹೂವಿನ ದಾರ ಎಲ್ಲರಿಗೂ ಕಾಣಿಸುತ್ತದೆ, ಆದರೆ ಅದರ ಒಳಗಿರುವ ದಾರ ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ. ಹಾಗೆಯೇ ನಮ್ಮ ಚಿಕ್ಕ ತಪ್ಪುಗಳು ಎಲ್ಲರ ಕಣ್ಣಿಗೂ ಕಾಣಿಸುತ್ತದೆ, ಆದರೆ ನಮ್ಮೊಳಗಿನ ಇರುವ ಒಳ್ಳೆಯತನ ಯಾರಿಗೂ ಕಾಣಿಸುವುದಿಲ್ಲ, ಭಗವಂತನಿಗೆ ಮಾತ್ರ ಕಾಣಿಸುತ್ತೆ. ಗೊತ್ತಾಯ್ತಾ? ಅದನ್ನು ನಾವು ಅರ್ಥಕೋಬೇಕು. ಅದರಿಂದ ಅರ್ಥಕೊಂಡು ನಾವು ಸುಳ್ಳು ಹೇಳೋದನ್ನು ಕಲ್ತ್ಕೋಬಾರ್ದು, ಒಳ್ಳೆಯತನದಿಂದ ಇರಬೇಕು. ಇವತ್ತು ವಿಷ್ಣು ಸಹಸ್ರನಾಮದ ಪಾರಾಯಣದ ಮಹಿಮೆಯನ್ನು ತಿಳ್ಕೊಳ್ಳೋಣ. ಜಪಗಳಲ್ಲಿ ಸರ್ವಶ್ರೇಷ್ಠ ಧರ್ಮರಾಯ ಕೇಳಿದನು, ಕಿಂ ಜಪನ್ ಮುಚ್ಚತೆ ಜಂತು ಜನ್ಮ ಸಂಸಾರ ಬಂಧನಾತ್. ಅಂದರೆ ಮನುಷ್ಯ ಜನ್ಮ ಸಂಸಾರ ಬಂಧನಗಳಿಂದ ಮುಕ್ತಿ ಹೊಂದಿ ಭಗವಂತನ ಸಾಕ್ಷಾತ್ಕಾರ ಪಡೆಯಲು ಸರ್ವಶ್ರೇಷ್ಠ ಜಪ ಯಾವುದು? ಭೀಷ್ಮರು ಉತ್ತರಿಸಿದರು, ಜಪಗಳಲ್ಲಿ ವಿಷ್ಣು ಸಹಸ್ರನಾಮ ಜಪ ಸರ್ವಶ್ರೇಷ್ಠ ಎಂದು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಾಗ ನಾಮ ಮಂತ್ರ ತರಂಗಗಳ ಪರಿಸರ ಶುದ್ಧಿ ಮಾಡಿ ಅಪೂರ್ವ ಸನ್ನಿಧಾನ ನಿರ್ಮಾಣ ಮಾಡುತ್ತದೆ. ವಿಷ್ಣು ಸಹಸ್ರನಾಮ ಚಕ್ರ ಹನ್ನೊಂದರ ಮಹತ್ವ ಧರ್ಮ, ಭಕ್ತಿ, ಜ್ಞಾನ, ಪ್ರಜ್ಞೆ, ಮೇಧಾಶಕ್ತಿ, ಧೃತಿ, ಸ್ಥಿತಿ, ಬಲ, ಶ್ರವಣ, ಶೀಲ, ವಿದ್ಯೆ ವಿಷ್ಣು ವಿಷ್ಣು ಸಹಸ್ರನಾಮವಾದ ಚಕ್ರದಿಂದ ಅಂದರೆ ಹನ್ನೊಂದು ದಿನ ಪ್ರತಿದಿನ ಹನ್ನೊಂದು ಬಾರಿ ಪಾರಾಯಣ ಮಾಡುವುದರಿಂದ ಲಭ್ಯವಾಗುತ್ತದೆ. ಹನ್ನೊಂದು ಚಕ್ರ ಮುಗಿಸಿದವರಿಗೆ ಪೂರ್ವಜನ್ಮವಿಲ್ಲ ಎಂದು ಹೇಳುವರು. ವಿಷ್ಣು ಸಹಸ್ರನಾಮವು ಪವಿತ್ರಕ್ಕೆ ಪವಿತ್ರವಾಗಿದೆ, ಮಂಗಳಕ್ಕೆ ಮಂಗಳವಾಗಿದೆ. ವಿಷ್ಣುವಿನ ಪಾರಾಯಣ ಮಾಡುವವರ ಮನೆ ಪಾವನವಾಗುತ್ತದೆ. ಸಂವಿಧಾನ ಮಹಾಮಂತ್ರವಾದ ವಿಷ್ಣು ಸಹಸ್ರನಾಮವು ದೈವ ವಿಷ್ಣು ಮಹಾವಿಷ್ಣು. ಇದನ್ನು ನೀಡಿದವರು ವೇದವ್ಯಾಸರು. ಇದು ಇವರ ಛಂದಸ್ಸು ಅನುಷ್ಠುಪ್ ಛಂದ. ಈ ಮಂತ್ರವು ಬೀಜಭಾಗ ಅಮೃತಾಂಶ ಅಮೃತಾಂಶುದ್ಧೋವಾ ಭಾನುಸ್ತೋತ್ರ. ಈ ಮಂತ್ರವು ಮಹಾಶಕ್ತಿ ದೇವಕೀ ನಂದನ ಸು ಸೃಷ್ಟ ಸ್ತೋತ್ರ. ಇದರ ಪರಮಂತ್ರ ಉದ್ಭವ ಕ್ಷೋಭೇಣೋ ದೇವಸ್ತೋತ್ರ. ಈ ಮಂತ್ರವು ಅನಾವರಣ ಭಾಗ ಶಂಖಭೃತ್ ನಂದಕಿ ಚಕ್ರಿ ಸ್ತೋತ್ರ. ಈ ಮಂತ್ರದ ಅಸ್ ಅಸ್ತ್ರಭಾಗ ಶಾಂಗ ಧನ್ವ ಗದಾಧರ ಸ್ತೋತ್ರ. ಈ ಮಂತ್ರದ ಜಾಗೃತಿ ಭಾಗ ರಥಾಂಗಪಾಣಿ ಅಕ್ಷೋಭ್ಯ. ಇದರ ಕವಚ ಭಾಗ ಶ್ರೀ ಸಾಮ ಸಾಮ ಅಗ ಸಾಮ. ಇಡೀ ಮಂತ್ರವು ಮೂಲ ಪ್ರೇರಣೆ ಆನಂದಂ ಪರಬ್ರಹ್ಮ. ಈ ಮಂತ್ರದ ಪಹರೆ ಋತು ಸಂದರ್ಶನ ಕಾಲ ಸ್ತೋತ್ರ. ವಿಷ್ಣುವೇ ಜಗದೊಡೆಯ ಎಂಬುದೇ ಧ್ಯಾನ. ಇದರ ಪಠಣ ಜಪ ಪಾರಾಯಣ ವಿಷ್ಣು ಪ್ರೇರಣೆಯಾಗಿದ್ದು ಇದು ಅದರಿಂದ ವಿಷ್ಣು ಪ್ರಿಯವಾಗಲಿ ಎಂಬ ಭಾವನೆಯೇ ಇದರ ಪ್ರಯೋಜನ. ಸಕಲ ಪುರುಷಾರ್ಥ ಸಿದ್ಧಿ. ಶರಪಂಜರದ ಮೇಲೆ ಮಲಗಿದ್ದ ಭೀಷ್ಮರನ್ನು ಧರ್ಮರಾಜು ಕೇಳುತ್ತಾರೆ, ಇಡೀ ಜಗತ್ತಿನ ದೈವ ಯಾವುದು? ಯಾರ ಸ್ತುತಿ ಕೀರ್ತನೆ ಅರ್ಚನೆಯಿಂದಲೇ ಶ್ರೇಯಸ್ಸಾಗುತ್ತದೆ? ಸಮಸ್ತ ಧರ್ಮಗಳಲ್ಲಿ ಶ್ರೇಷ್ಠ ಯಾವುದು? ಯಾರು ಜಪ ಮಾಡುವುದರಿಂದ ಸಂಸಾರ ಚಿತ್ರದ ಸಂಸಾರ ಚಕ್ರವು ಬಂಧನದಿಂದ ಜನನ ಮರಣಗಳ ಚಕ್ರದಿಂದ ಮುಕ್ತರಾಗಬಹುದು? ಈ ಎಲ್ಲ ಪ್ರಶ್ನೆಗಳು ಭೀಷ್ಮಾಚಾರ್ಯರು ಒಂದೇ ಉತ್ತರ ನೀಡುತ್ತಾರೆ. ಜಗತ್ಪ್ರಭುವು ದೇವದೇವನು ಅನಂತನೂ ಪುರುಷೋತ್ತಮನೂ ಆದ ಮಹಾವಿಷ್ಣುವನ್ನು ವಿಷ್ಣು ಸಹಸ್ರನಾಮದ ಮೂಲಕ ಸ್ತುತಿ ಮಾಡುವ ಎಲ್ಲರೂ ಸರ್ವ ದುಃಖಗಳಿಂದ ಪಾರಾಗುತ್ತಾರೆ. ಅಷ್ಟೇ ಅಲ್ಲದೆ ಅಂಥವರು ನಿರಂತರವಾಗಿ ಪ್ರಗತಿಯ ಅಭ್ಯುದಯ ಯಶಸ್ಸಿನ ಹಾದಿಯಲ್ಲಿ ಇರುತ್ತಾರೆ. ಶ್ರೀಮಾತ್ಮನ ಸಾಡೇ ಸಾತಿಯ ಪ್ರಭಾವವಿರುವ ಸದಾ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವವರಿಗೆ ಹೆಚ್ಚಿನ ತೊಂದರೆ ಇರುವುದಿಲ್ಲ. ಎಲ್ಲ ತಾಪತ್ರಯಗಳು ಪರಿಹಾರ, ಇಷ್ಟಪ್ರದ ಅನಿಷ್ಟ ನಿವಾರಕ ನಾದ ಪವಿತ್ರ ಮಹಾವಿಷ್ಣುವಿನ ಸಹಸ್ರನಾಮ ಒಂದೇ ವಿಶಿಷ್ಟವಾಗಿರುವುದನ್ನು ಸ್ವರತರಂಗಗಳ ಪ್ರಭಾವ ಬೃಹಸ್ಪತಿ ಗುರು ಸಹಸ್ರ ಶಾಸ್ತ್ರಗ್ರಹವು ಸುಂದರ ಆರವಾಗಿದೆ. ಬೃಹಸ್ಪತಿ ಛಂದಸ್ಸಿನಲ್ಲಿ ಪ್ರತಿ ಸ್ತೋತ್ರದಲ್ಲಿಯೂ ಮೂವತ್ತಾರು ಸ್ವರಾಕ್ಷರ ಹಾಗೂ ಮೂವತ್ತಾರು ವ್ಯಂಜನಾಕ್ಷರಗಳಿವೆ. ಅಂದರೆ ಪ್ರತಿ ಸ್ತೋತ್ರದಲ್ಲಿ ಇಪ್ಪ ಎಪ್ಪತ್ತೆರಡು ಅಕ್ಷರಗಳಿವೆ. ಒಂದು ಸಾವಿರ ಸ್ತೋತ್ರಗಳಲ್ಲಿ ಎಪ್ಪತ್ತೆರಡು ಸಾವಿರ ಅಕ್ಷರಗಳು ಬೃಹಸ್ಪತಿ ಸಹಸ್ರ ವ್ಯಾಖ್ಯಾವಿದೆ. ವಿಷ್ಣು ಸಹಸ್ರನಾಮ ಸ್ತೋತ್ರವಾಗಿರುತ್ತದೆ. ನಿಮ್ಮ ವಿಷ್ಣು ಸಹಸ್ರನಾಮವು ಎಪ್ಪತ್ತ್ಮೂರು ಸಾವಿರ ನಾಡಿಗಳಿಂದ ಸಂಸಾರ ಮಾಡಿ ನಾಡಿ ಶುದ್ಧ, ದೇಹಶುದ್ಧಿ, ಮನಃಶುದ್ಧಿ ಮಾಡುತ್ತದೆ. ಗೊತ್ತಾಯ್ತು? ಅದರಿಂದ ನಾವು ದಿನ ಏನು ಮಾಡಬೇಕು? ವಿಷ್ಣು ಸಹಸ್ರನಾಮವನ್ನು ಮನೆಯಲ್ಲಿ ಜಪ ಮಾಡೋದ್ರಿಂದ ಎಲ್ಲರಿಗೂ ಮನೆಗೂ ನಮಗೆ ಅಭಿವೃದ್ಧಿ ಆಗತ್ತೆ, ಏಳಿಗೆ ಆಗತ್ತೆ, ನಾವು ಏಳಿಗೆ ಆಗ್ತೀವಿ, ಮಕ್ಕಳು ಏಳಿಗೆ ಆಗತ್ತೆ. ಅದರಿಂದ ನಾವು ತಿಳ್ಕೊಂಡು ಪ್ರತಿದಿನ ನಾವು ವಿಷ್ಣು ಸಹಸ್ರನಾಮವನ್ನು ಮನೆಯಲ್ಲಿ ಜಪ ಮಾಡಬೇಕು. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಾವು ಜಪ ಮಾಡಿದ್ರೆ ನಮ್ಮ ಸಂಪ್ರದಾಯ ಉಳಿಸ್ಕೋಬೇಕು ನಾವು. ಗೊತ್ತಾಯ್ತು? ನಮ್ಮ ಸಂಪ್ರದಾಯವನ್ನು ನಾವು ಉಳಿಸ್ಕೊಂಡಾಗ ನಾವು ಎಲ್ಲರೂ ಮೇಲೆ ಬರ್ಬೋದು. ಅವರು ಇವರು ಅಂತಲ್ಲ, ಏನೋ ಮಾಡಬೇಕಾಗಿಲ್ಲ. ನಮ್ಮ ಭಕ್ತಿಯಿಂದ ವಿಷ್ಣು ಸಹಸ್ರನಾಮ ಹೇಳಿದ್ರೆ ಎಲ್ಲವೂ ನಮಗೆ ಸಿಗತ್ತೆ. ಇವತ್ತಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಬುಧವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶ್ರೀ ಋತು, ಮಾಘಮಾಸ, ಶುಕ್ಲಪಕ್ಷ, ತಿಥಿ ದಶಮಿ, ಹಗಲು ಎರಡು ಇಪ್ಪತ್ತೊಂದು, ನಕ್ಷತ್ರ ಕೃತಿಕೆ, ಬೆಳಗಿನ ಜಾವ ಏಳು ಮೂವತ್ತೆಂಟು, ಮಳೆ ಶ್ರವಣ ಎರಡನೇ ಪಾದ, ರಾಹುಕಾಲ ಹನ್ನೆರಡು ಮೂವತ್ತಾರರಿಂದ ಎರಡು ಮೂರು, ಗುಳಿಕ ಕಾಲ ಹನ್ನೊಂದು ಒಂಬತ್ತರಿಂದ ಹನ್ನೆರಡು ಮೂವತ್ತಾರು, ಯಮಗಂಟ ಕಾಲ ಎಂಟು ಹದಿನೈದರಿಂದ ಒಂಬತ್ತು ನಲವತ್ತೆರಡು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.